ಜಲಮಂಡಳಿ ಎಡವಟ್ಟಿಗೆ ಆ ಜನ ಪರದಾಡ್ತಿದ್ದಾರೆ. ರಸ್ತೆಯಲ್ಲಿ ತಿರುಗಾಡೋಕೆ ಭಯ ಪಡ್ತಿದ್ದಾರೆ. ಮತ್ತೊಂದ್ ಕಡೆ ಮಳೆ ಶುರುವಾಗ್ತಿದ್ದಂತೆ ಗುಂಡಿಗಳ ಆತಂಕ ಆವರಿಸಿದೆ.
ರಸ್ತೆ ಅಗೆದು ವರ್ಷ ಆಯ್ತು, ಜಲ್ಲಿ ಸುರಿದು 6 ತಿಂಗಳಾಯ್ತು. ಜನ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ. ಎಷ್ಟೇ ದೂರು ಕೊಟ್ಟರೂ ತಲೆ ಕೆಡಿಸ್ಕೊಳ್ತಿಲ್ಲ. ಜಲಮಂಡಳಿ ಅಪೂರ್ಣ ಕಾಮಗಾರಿ ಸ್ಥಳೀಯರಿಗೆ ತಲೆ ಬಿಸಿ ತಂದಿದೆ. ರಸ್ತೆ ಅಗೆದು ಗುಂಡಿ ಮುಚ್ಚದೆ ನಿರ್ಲಕ್ಷ್ಯ, ಸವಾರರ ಪರದಾಟ. ಜಲಮಂಡಳಿಯ ಕೆಲಸಕ್ಕೆ ರಾಜಾಜಿನಗರದ ಮಂಜುನಾಥನಗರ ನಿವಾಸಿಗಳು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಪೈಪ್ಲೈನ್ ಅಳವಡಿಕೆಗೆ ರಸ್ತೆ ಅಗೆದಿದ್ದ ಜಲಮಂಡಳಿ ಬರೀ ಜಲ್ಲಿ ತುಂಬಿ ಕೈ ತೊಳೆದುಕೊಂಡಿದೆ. ಇದರಿಂದ ವಾಹನ ಸವಾರರು ನಿತ್ಯ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಅಲ್ಲದೆ ಇಲಿ ಹೆಗ್ಗಣಗಳು ಎಲ್ಲೆಂದರಲ್ಲಿ ಬಿಲ ತೆಗೆದು ಜನರಿಗೆ ಕಾಟ ಕೊಡ್ತಿವ್ಯಂತೆ. ಈ ಬಗ್ಗೆ ಎಷ್ಟೇ ದೂರು ಕೊಟ್ಟರೂ ಯಾರೂ ತಲೆ ಕೆಡಿಸಿಕೊಳ್ತಿಲ್ಲ ಅನ್ನೋದು ಸ್ಥಳೀಯರ ಆರೋಪ.
ಪೈಪ್ ಲೈನ್ ದೊಡ್ಡ ಲೈನ್ ಹಾಕಿದ್ರು. ಹಾಕ್ದಾಗ್ಲಿಂದಲೂ ಎಷ್ಟು ಜನ ಆಕ್ಸಿಡೆಂಟ್ ಆಗಿದೆ, ಎಷ್ಟು ಜನ ಬಿದ್ದು ಕಾಲು ಕೈಯೆಲ್ಲ ಮುರ್ಕೊಂಡಿದ್ದಾರೆ. ಇಲ್ಲಿ ಹಳ್ಳ ಮಾಡಿಬಿಟ್ಟು ಹಳ್ಳ ಮುಚ್ಚಲಿಲ್ಲ, ಏನು ಮಾಡಲಿಲ್ಲ. ಇನ್ನೊಂದು ಮನುಷ್ಯ ಒಬ್ಬರು ಬಂದರು, ರಿಪೋರ್ಟ್ ಮಾಡ್ಕೊಂಡು ಹೋದರು, ಅವರೂ ಬರಲಿಲ್ಲ.
ಸದ್ಯ ಇರೋ ರಸ್ತೆಯಲ್ಲೂ ಗುಂಡಿ ಬಿದ್ದಿದ್ದು ಮ್ಯಾನ್ ಹೋಲ್ಗಳ ಬಳಿ ಮಣ್ಣು ಕುಸಿದಿದೆ. ಇಷ್ಟಾದರೂ ಬರೀ ಜಲ್ಲಿ ಸುರಿದು ಜಲಮಂಡಳಿ ಸೈಲೆಂಟ್ ಆಗಿದೆ. ಕೇಳಿದ್ರೆ ಪಾಲಿಕೆಯವರು ರಸ್ತೆ ಮಾಡಬೇಕು ಅಂತಾರಂತೆ.
ಮಳೆ ಬಂದರೆ ಎಲ್ಲ ಇಲಿಗಳು ಹೆಗ್ಗಣ ಎಲ್ಲ ಮನೆಯೊಳಗೆ ಬರ್ತಾ ಇದೆ. ಮಕ್ಕಳು ಎಲ್ಲ ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ನಮ್ಗಳ್ಗಂತೂ ಇಲ್ಲಿ ಓಡಾಡೋಕ್ಕೆ ಆಗಲ್ಲ. ಮಳೆ ಬಂದರೆ ಕೆಸರು ನೀರು ದಾಟ್ಕೊಂಡು ಹೋಗಬೇಕು. ಈ ವಯಸ್ಸಾದವರೆಲ್ಲ ಮತ್ತೆ ಬೀಳೋದು ಅದೆಲ್ಲ ಆಗ್ತಾಯಿದೆ. ಏಜ್ ಆದವರು, ಈ ಹುಷಾರಿಲ್ದರೆ ಇರೋರು ಪಾಪ ಇಲ್ಲಿ ತುಂಬ ತೊಂದರೆ ಆಗ್ತಾಯಿದೆ.
ವಾರದಿಂದ ಮಳೆ, ನಗರದಲ್ಲಿ ಮತ್ತೆ ಗುಂಡಿಗಳ ದರ್ಶನ. ಒಂದು ವಾರದಿಂದ ಸಿಲಿಕಾನ್ ಸಿಟಿಯಲ್ಲಿ ಮಳೆ ಸುರಿತಿದೆ. ಇದರಿಂದಾಗಿ ಮತ್ತೆ ನಗರದ ರಸ್ತೆಗಳಲ್ಲಿ ಗುಂಡಿಗಳು ಬೀಳ್ತಿವೆ. ಹೊಸೂರು ರಸ್ತೆ, ಚಿನ್ನಯ್ಯನಪಾಳ್ಯ ತಿರುವು ರೋಡ್, ಲಕ್ಕಸಂದ್ರ ಜಂಕ್ಷನ್ನಲ್ಲಿರುವ ದೊಡ್ಡ ದೊಡ್ಡ ಗುಂಡಿಗಳು ವಾಹನ ಸವಾರರನ್ನ ಕಂಗೆಡಿಸಿವೆ.
ಗಾಡಿಗಳು ಸ್ಕಿಡ್ ಆಗುತ್ತೆ. ಟ್ರಾಫಿಕಲ್ಲಿ ಬಂದರೆ ಅಂತೂ ಇದ್ದಿದ್ದು ತಲೆನೋವು ಇಲ್ಲಿ. ಮತ್ತು ಇಲ್ಲಿ ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತೈತೆ. ಆ ಲಾರಿಗಳು ಬಂದರೆ ಇನ್ನೂ ಹಳ್ಳಗಳು ಜಾಸ್ತಿ ಆಗಿದೆ ಲಾರಿಗಳಿಂದ. ಮತ್ತು ಈ ಟೂ ವೀಲರ್ಸ್ ಅವರು, ವಯಸ್ಸಾದವರಂತೂ ಇದ್ದಿದ್ರು ಬಂದರೆ ನಾನು ತುಂಬ ಆಕ್ಸಿಡೆಂಟ್ಗಳು ನೋಡ್ತಾ ಇದ್ದೀನಿ ಇಲ್ಲಿ.
ಏನೇ ಹೇಳಿ, ಡೆಡ್ಲಿ ಗುಂಡಿಗಳು ಸವಾರರಿಗೆ ಭಯ ಹುಟ್ಟಿಸಿವೆ. ಮಳೆಯಿಂದ ಮತ್ತಷ್ಟು ಅವಾಂತರ ಸೃಷ್ಟಿ ಆಗೋ ಮೊದಲು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಿದೆ. ಶಾಂತಮೂರ್ತಿ ಜೊತೆ ಕಿರಣ್ ಸೂರ್ಯ, TV9 Bengaluru.